ಹಲೋ ಗೆಳೆಯರೇ, ಪುನರ್ವೇಜು ಸಂಸ್ಕಾರಕ್ಕೆ ಸ್ವಾಗತ ಸುಸ್ವಾಗತ. I P L ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಂಬೈಗೆ ಹ್ಯಾಟ್ರಿಕ್ ಕನಸು. ಆದರೆ ಹೊಸ ಹುರುಪಿನಲ್ಲಿ RCB ಈ ಸಲ ಕಪ್ ನಮ್ಮದೇ ಅನ್ನೋ ರೀತಿಯಲ್ಲಿ ಆಟವನ್ನು ಆಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಜಗತ್ತಿನಲ್ಲೇ ಅತ್ಯುತ್ತಮ ಲೀಗ್ ಆಗಿರುವ I P L ಶುಕ್ರವಾರದಿಂದ ಆರಂಭಗೊಳ್ತಾ ಇದೆ. ಹ್ಯಾಟ್ರಿಕ್ ಕನಸಿನಲ್ಲಿರುವಂತಹ ಮುಂಬೈ ಇಂಡಿಯನ್ಸ್ ಬಲಿಷ್ಠ RCBಯನ್ನು ಉದ್ಘಾಟನಾ ಪಂದ್ಯದಲ್ಲೇ ಎದುರಿಸಲಿದೆ. ಕೇವಲ ಐದು ತಿಂಗಳ ಅಂತರದಲ್ಲಿ ಎರಡು I P L stake ಹೋಲ್ಡರ್ಸ್ಗಳಿಗೆ ಸೂಕ್ತವಲ್ಲ. ಮತ್ತೊಂದು ಕಡೆ ದಿನಕ್ಕೆ ದೇಶದಲ್ಲಿ ಲಕ್ಷಕ್ಕೂ ಹೆಚ್ಚು ಕೊರೋನಾ ಪ್ರಕರಣಗಳು ದಾಖಲಾಗ್ತಾ ಇದೆ. ಇದರ ಮಧ್ಯೆ ಸಿಕ್ಸರ್ಗಳ ಹಬ್ಬವಾದ ಮತ್ತು ಹೊಸ ಪ್ರತಿಭೆಗಳನ್ನು ಗುರುತಿಸುವ ಏಳು ವಾರಗಳ ಕ್ರಿಕೆಟ್ ಹಬ್ಬವನ್ನು ಕ್ರಿಕೆಟ್ ಅಭಿಮಾನಿಗಳು ಕೂಡ ಸ್ವಾಗತ ಮಾಡೋದಕ್ಕೆ ಕಾತರರಾಗಿದ್ದಾರೆ. ಐದು ಬಾರಿ ಚಾಂಪಿಯನ್ ಆಗಿರುವಂತಹ ಮುಂಬೈ ಇಂಡಿಯನ್ಸ್ I P ಎಲ್ನಲ್ಲಿ ಸಾಧನೆ ರಹಿತವಾಗಿದ್ದರೂ ಕೂಡ ಪ್ರತಿ ಬಾರಿಯೂ ಪ್ರಬಲ ಪೈಪೋಟಿಯನ್ನು ಮಾತ್ರ ನೀಡುತ್ತಿರುವ ರಾಯಲ್ ಚಾಲೆಂಜರ್ಸ್ ನಡುವೆ ಬೌಂಡರಿ ಸಿಕ್ಸರ್ಗಳ ರಸದೌತಣವನ್ನು ಸವಿಯಲು ಅಭಿಮಾನಿಗಳು ಸಿದ್ಧರಾಗಿದ್ದಾರೆ. ಇನ್ನು ಬೇಸರದ ಸಂಗತಿ ಏನಪ್ಪಾ ಅಂತಂದರೆ, ಸತತ ಎರಡನೇ ಬಾರಿಯೂ ಕೂಡ ಟೂರ್ನಿಯನ್ನು ಸ್ಟೇಡಿಯಂನಲ್ಲಿ ಕಾಣಲು ಅಸಾಧ್ಯವಾಗಿದೆ. ಇನ್ನು ತಂಡಗಳ ಬಲಾಬಲ ಹೇಗಿದೆ ಅನ್ನೋದನ್ನು ನೋಡೋಣ ವೀಕ್ಷಕರೇ. I P ಎಲ್ನ ಯಶಸ್ವಿ ತಂಡವಾಗಿರುವಂತಹ ಮುಂಬೈ ಇಂಡಿಯನ್ಸ್ಗೆ ರೋಹಿತ್ ಮತ್ತು ಕ್ವಿಂಟನ್ ಡಿಕಾಕ್ ಸ್ಫೋಟಕ ಆರಂಭವನ್ನು ಒದಗಿಸಲಿದ್ದಾರೆ. ಒಂದು ವೇಳೆ ಇವರಿಬ್ಬರೇನಾದರೂ ಕೂಡ ಆಟ ಆಡಲು ವಿಫಲರಾದರೆ ಸೂರ್ಯಕುಮಾರ್ ಯಾದವ್, ಇಶಾನ್ ಕಿಶನ್, ಕೀರನ್ ಪೊಲಾರ್ಡ್ ಮತ್ತು ಹಾರ್ದಿಕ್ ಪಾಂಡ್ಯರಂತಹ ಸ್ಫೋಟಕ ಆಟಗಾರರ ದಂಡೆ ಮುಂಬೈ ಇಂಡಿಯನ್ಸ್ನಲ್ಲಿ ಇದೆ. ಇನ್ನು RCB ತಂಡದಲ್ಲಿ ಕೊಹ್ಲಿ ಎರಡು ಸಾವಿರದ ಹದಿನಾರರ ಆವೃತ್ತಿಯಂತೆ ಆರಂಭಿಕರಾಗಿ ವಿಜೃಂಭಿಸಲು ತಯಾರಿದ್ದರು. ಯುವ ಆಟಗಾರ ಪಡಿಕಲ್ ಇವರಿಗೆ ಸಾಥ್ ನೀಡಲಿದ್ದಾರೆ. ನಂತರ ಸ್ಫೋಟಕ ಆಟಗಾರ ABDEVILLIERS ಅಥವಾ ಭಾರತದ ರಜತ್ ಪಾಟೀದಾರ್ ಕಣಕ್ಕೆ ಇಳಿಯುವಂತಹ ಸಾಧ್ಯತೆ ಕೂಡ ಇದೆ. ಮಧ್ಯಮ ಕ್ರಮಾಂಕದಲ್ಲಿ ನೋಡೋದಾದರೆ ಗ್ಲೆನ್ ಮ್ಯಾಕ್ಸ್ವೆಲ್ರಂತಹ ಸ್ಫೋಟಕ ಬ್ಯಾಟ್ಸ್ಮನ್ಗಳ ಬಲವೂ ಇದೆ. ಈ ಬಾರಿ ವಿಕೆಟ್ ಕೀಪರ್ ಸ್ಥಾನದಲ್ಲಿ ಕೇರಳದ ಮೊಹಮ್ಮದ್ ಅಜರುದ್ದೀನ್ ತಂಡದಲ್ಲಿ ಖಾಯಂ ಸ್ಥಾನ ಪಡೆಯುವ ಸಾಧ್ಯತೆ ಹೆಚ್ಚಿದೆ. ಬೌಲಿಂಗ್ನಲ್ಲಿ ಮುಂಬೈ ಕೂಡ ಮೇಲುಗೈಯನ್ನು ಕೂಡ ಸಾಧಿಸಿದೆ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ನೋಡೋದಾದರೆ ಆರ್ ಸಿ ಬಿಗಿಂತ ಮುಂಬೈ ಪ್ರಬಲ ಆಗಿರೋದನ್ನು ನಾವು ಇಲ್ಲಿ ಕಾಣ್ತೇವೆ. ಟ್ವೆಂಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದಂತಿರುವ ಜಸ್ಪ್ರೀತ್ ಬುಮ್ರಾ ಜಸ್ಪ್ರೀತ್ ಬುಮ್ರಾ ಟ್ರೆಂಟ್ ಬೌಲ್ಟ್ ಜೊತೆಗೆ ಮಿಲ್ನೆ ಅಥವಾ ಜಿಮ್ಮಿ ನಿಶಾಮ್ ಆಡುವ ಸಾಧ್ಯತೆ ಕೂಡ ಹೆಚ್ಚಿದೆ. ಸ್ಪಿನ್ ವಿಭಾಗದಲ್ಲಿ ಆಲ್ರೌಂಡರ್ ಕೃಣಾಲ್ ಪಾಂಡ್ಯ ಮತ್ತು ರಾಹುಲ್ ಚಹಾರ್ ಕೂಡ ಇದ್ದಾರೆ. ಮುಂಬೈಗೆ ಹೋಲಿಸಿದರೆ ಆರ್ ಸಿ ಬಿಯ ಸ್ಪಿನ್ ಬೌಲಿಂಗ್ ಪ್ರಬಲ ಕೂಡ ಇದೆ. ಭಾರತದ ಮುಂಚೂಣಿ ಬೌಲರ್ ಯಜುವೇಂದ್ರ ಚಹಲ್ ಜೊತೆ ವಾಷಿಂಗ್ಟನ್ ಸುಂದರ್ ಕೂಡ ಇದ್ದಾರೆ. ಆದರೆ ವೇಗದ ಬೌಲಿಂಗ್ ವಿಭಾಗದಲ್ಲಿ ಪರಿಪಕ್ವತೆಯುಳ್ಳಂತಹ ಬೌಲರ್ಗಳು ಯಾರೂ ಇಲ್ಲ. ದುಬಾರಿ bowler Kyle Jamieson, Kane Richardson ಪ್ರಥಮ ಆಯ್ಕೆಯಾಗಲಿದ್ದಾರೆ. ಇವರನ್ನು ಹೊರತುಪಡಿಸಿದ್ರೆ ಆಲ್ರೌಂಡರ್ ಡೇನಿಯಲ್ ಸ್ಯಾಮ್ಸ್ ಮೂರನೇ ಆಯ್ಕೆಯಾಗಿದ್ದಾರೆ. ಭಾರತೀಯ ಬೌಲರ್ಗಳ ಪೈಕಿ ಸಿರಾಜ್ ಅಥವಾ ಸೈನಿ ಅವಕಾಶ ಪಡೆಯುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು I P L ಮುಖಾಮುಖಿಯಲ್ಲಿ ಎರಡೂ ತಂಡಗಳು ಒಟ್ಟು ಇಪ್ಪತ್ತ ಏಳು ಪಂದ್ಯಗಳಲ್ಲಿ ಮುಖಾಮುಖಿಯಾಗಿವೆ. ಮುಂಬೈ ಹದಿನೇಳು ಪಂದ್ಯಗಳಲ್ಲಿ ಗೆಲುವನ್ನು ಸಾಧಿಸಿದ್ರೆ R C B super over ಸೇರಿದಂತೆ ಹತ್ತು ಪಂದ್ಯಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಎರಡು ಸಾವಿರದ ಹದಿನೈದರಿಂದ ಎರಡೂ ತಂಡಗಳು ಎಂಟು ಬಾರಿ ಮುಖಾಮುಖಿಯಾಗಿದ್ದು RCB ಕೇವಲ ಎರಡು ಮಾತ್ರ ಎರಡರಲ್ಲಿ ಮಾತ್ರ ಜಯಿಸಿದೆ. ಇನ್ನು ಮುಂಬೈ ಮತ್ತು R C B top scorer ಯಾರು ಅನ್ನೋದನ್ನು ನೋಡೋದಾದರೆ, ಎರಡು ತಂಡಗಳ ಮುಖಾಮುಖಿ ವೇಳೆ RCB ತಂಡದ ನಾಯಕ VIRATKOHLI ಗರಿಷ್ಠ ರನ್ ಬಾರಿಸಿದ ದಾಖಲೆಯನ್ನು ಹೊಂದಿದ್ದಾರೆ. ಕೊಹ್ಲಿ ಆರುನೂರ ತೊಂಬತ್ತೈದು ರನ್ ಗಳಿಸಿದ್ದರೆ ಎ ಬಿ ಡಿ ಆರುನೂರ ಮೂವತ್ತ್ನಾಲ್ಕು ರನ್ ಗಳಿಸಿದ್ದಾರೆ. ಮುಂಬೈ ಪರ ಪೊಲಾರ್ಡ್ ಐನೂರ ಮೂವತ್ತೊಂಬತ್ತು ರನ್ ಗಳಿಸಿ ಗರಿಷ್ಠ ಸ್ಕೋರರ್ ಅಂತ ಅನ್ಸ್ಕೊಂಡಿದ್ದಾರೆ. ಇನ್ನು ಗರಿಷ್ಠ ವಿಕೆಟ್ ಯಾರು ಪಡ್ಕೊಂಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಹರ್ಭಜನ್ ಸಿಂಗ್ ಇಪ್ಪತ್ತೆರಡು ವಿಕೆಟನ್ನು ಪಡೆದಿದ್ದು ಎರಡು ತಂಡಗಳು ಮುಖಾಮುಖಿ ವೇಳೆ ಗರಿಷ್ಠ ವಿಕೆಟ್ ಪಡೆದ ಬೌಲರ್ ಎನಿಸಿಕೊಂಡಿದ್ದಾರೆ. ನಂತರದ ಸ್ಥಾನದಲ್ಲಿ RCBಯ ಯಜುವೇಂದ್ರ ಚಹಲ್ ಮತ್ತು ಬುಮ್ರಾ ಇದ್ದು ಈ ಇಬ್ಬರು ತಲಾ ಇಪ್ಪತ್ತ ಒಂದು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಗೆಳೆಯರೇ, ಈ ಒಂದು ಪಂದ್ಯದಲ್ಲಿ RCB ಅಥವಾ ಮುಂಬೈ ಇಂಡಿಯನ್ಸ್ ಯಾವ ಒಂದು ಪಂದ್ಯ ಗೆಲುವನ್ನು ಸಾಧಿಸುತ್ತೆ? ನಿಮಗೆ ಇಷ್ಟವಾದ ಟೀಮ್ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.